ನಮಸ್ಕಾರ. ಒಂದು ಜೀವ, ಹೆಣ್ಣು ಜೀವಕ್ಕೆ ಶಿವ ಮಗನಾಗಿ ಬರ್ತಾನೆ. ಶಿವನನ್ನ ಮಗುವಾಗಿ ಪಡೆಯುವ ಒಂದು ದೊಡ್ಡ ಸಂಕಲ್ಪ ಶಕ್ತಿ ನಮ್ಮವೆಗೆ ಇಲ್ಲಿರೋದನ್ನು ನಾವು ನೋಡ್ತಾ ಇದ್ದೀವಿ. ಎಚ್ಚರಿಸಿ ಇಳಿತಂದು ಅವನು ಆ ಗಿರಿಜೆಗೆ ಹೇಳಿ ಇಳಿತಂದು ಭೂಮಿಗೆ ಬರ್ತಾನೆ. ಬಂದು ನಿಂದನ್ ಅರಣ್ಯದಲ್ಲಿ, ಅರಣ್ಯಕ್ಕೆ ಬರ್ತಾನೆ, ನಿಂತ್ಕೊಳ್ತಾನೆ. ಸಚ್ಚರಿತ ಶಿವನೊಪ್ಪುತೀರ್ಥನ ವಿಂಧ್ಯದಲ್ಲಿ ಈಕೆಯ ಉದರದಲ್ಲಿ ಜನಿಸಿದೊಡೆ. ಹೌದು ನಿಜ, ನಾನು ಅವನು ವಿಚಾರ ಮಾಡ್ತಾನೆ ಶಿವನು ಕೂಡ, ಈಕೆಯ ಹೊಟ್ಟೆಯಲ್ಲಿ ಹುಟ್ಟಿದರೆ, ಈಕೆಯ ಉದರದಲ್ಲಿ ಜನಿಸಿದರೆ ಮನುಜರು ನೆರೆದು ಲೋಕ ಹೊರಗೆಂಬುದು ಇದು ಬುದ್ಧಿಯಲ್ಲ ಪಿರಿದು. ಏನೇ ಇರ್ಬೋದು, ಆದರೆ ಲೋಕ ಅನ್ನೋದು ಒಂದಿದೆ, ಸಮಾಜ ಅನ್ನೋದು ಒಂದಿದೆ, ಅದರ ನಡೆಗೆ ಇದು, ಅದರ ವರ್ತನೆಗೆ, ಅದರ ಚೌಕಟ್ಟಿಗೆ ಇದು ಹೊರತಾಗಿಬಿಡುತ್ತೆ ಅಲ್ವಾ. ಇದು ಬುದ್ಧಿ ಕೆಲಸ ಅಲ್ಲ, ಬುದ್ಧಿವಂತರು ಮಾಡೋ ಕೆಲಸ ಅಲ್ಲ ಅಂತ ಶಿವ ಅಂದ್ಕೊಳ್ತಾನಂತೆ. ಅದಕ್ಕೇನು ಮಾಡ್ತಾನೆ, ಅಲ್ಲೇ ಮರಗಳಿರ್ತಾವಲ್ಲ, ಅಲ್ಲೇನೆ ಒಂದು ಲೀಲೆ ಅನ್ನುವ ಅರ್ಥದಲ್ಲಿ ಇಲ್ಲಿ ಚಿತ್ರಣ ಬರುತ್ತೆ. ವೃಕ್ಷದೊಳಗಂ ತೊಟ್ಟಿಲಲ್ಲಿ ತಾಂ ಶಿಶುವಾಗಿ ಲಕ್ಷಣಯುತಂ ಶಿವನು ಇರ್ದನ್ ಉನ್ನತನಾಗಿ. ಈಗ ಮಗುವಾಗಿಬಿಟ್ಟ, ಒಂದು ಸಣ್ಣ ಕೂಸು, ತೊಟ್ಟಿಲಲ್ಲಿ ಆಡುವ ಒಂದು ಸಣ್ಣ ಕೂಸಾಗಿ ಶಿವ ಇಲ್ಲಿ ಲೀಲೆಯನ್ನು ತೋರಿಸ್ತಾನೆ. ಹಾಗಿದ್ರೆ ಒಂದು ಪರಿವರ್ತನೆ ಆಗಬೇಕು. ಇಲ್ಲಿ ಪರಿವರ್ತನೆ ಕೂಡ ಬಹಳ ವಿಶಿಷ್ಟವಾದದ್ದು. ಯಾಕೆಂದರೆ ಎಲ್ಲ ಆಧ್ಯಾತ್ಮಿಕ ಆಶಯಗಳು ಹೇಳೋದು ಮನುಷ್ಯ ಜೀವ ದೇವನಾಗಬೇಕು. ಇಲ್ಲಿ ದೇವ ಮನುಷ್ಯನಾಗುವುದು. ಆ ಪರಿವರ್ತನೆ ಹೇಗಾಯಿತು ಕೂಸಾಗಿ ಆದಾಗ ಅನ್ನೋದು ಬಹಳ ಸುಂದರವಾಗಿದೆ, ಬಹಳ ಮಹತ್ವದ್ದು ಕೂಡ. ಇಲ್ಲಿ ದೇವ ಜೀವನಾಗುವುದು, ಜೀವ ದೇವನಾಗುವುದು. ಇಲ್ಲಿ ದೇವ ಜೀವನಾಗಿದ್ದಾನೆ. ಹೇಗೆ ತೊಟ್ಲಲ್ಲಿ ಹೇಗಿದೆ ಆ ಕೂಸು ಅಂದರೆ, ಬಿಟ್ಟ ಕೆಂಜಡೆಗಳೇ ಎಳೆಯ ಕೆಂಜಡೆಗಳಾಗಿ. ಆ ಚಿತ್ರ ಕಲ್ಪಿಸ್ಕೊಳ್ಬೇಕು. ಕೈಲಾಸದಲ್ಲಿ ಅವನಿಗೆ ಕೆಂಜಡೆಗಳು ಇದ್ದಾವೆ, ಹೌದು. ಇಲ್ಲಿ ಶಿಶುವಾಗಿದ್ದಾನೆ, ಅವು ಏನಾಗ್ತವೆ ಇಲ್ಲಿ ಸಾಮಾನ್ಯ ಶಿಶುವಿನ ಕೆಂಜಡೆಗಳ ಥರನೇ ಕಾಣಿಸ್ತಾ ಇದ್ದಾವೆ. ನೆಟ್ಟನ ಮುಡಿದ ಸೂರ್ಯನ್ ಅರವಳೆಯ ಎಲೆಯಾಗಿ ಅವನು, ಈ ಸೂರ್ಯಚಂದ್ರ ಇದ್ರಲ್ವ, ಅರಳೆ ಎಲೆಯಾಗಿ ಅವನ ತಲೆನಲ್ಲಿ ಕೂತ್ಕೊಳ್ತವೆ. ಯಾಕೆಂದರೆ ಹೇಗೂ ಅಲ್ಲಿ ಅರಣ್ಯದಲ್ಲಿ ಅರಳೆ ಎಲೆಯಾಗಿ ಬಂದು ಕೂತ್ಕೊಂಡ್ವು.
ಹಣೆಯ ಕಣ್ಣು ಎಸೆವ ಕರ್ಪಿನ ತಿಲಕವಾಗಿಲ್ಲ. ಅವನಿಗೆ ಹಣೆಗಣ್ಣಿತ್ತಲ್ವ, ಅದು ಒಂದು ಇಲ್ಲಿ ಕಪ್ಪು ಹಚ್ತಾರಲ್ಲ ಸಾಧು ಕಾಡಿಗೆ, ಅದು ಆ ಥರ ಆಯಿತು. ಫಣಿ ಕುಂಡಲಗಳು ಮಾಗಾಯಿಗಳಾಗಿರಲು, ಅವನಿಗೇನೋ ಈ ಹಾವಿನ ಕುಂಡಲಗಳು ಇದ್ವು ಅಲ್ಲಿ, ಇಲ್ಲಿ ಅವು ಮಾಗಾಯಿಗಳು ಸಣ್ಣ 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 ಎಳೆ ಮಾವಿನಕಾಯಿಗಳಾಗಿದ್ದಾವೆ ಇಲ್ಲಿ. ಅದು ಒಂದು ಆಭರಣನೂ ಹೌದು. ಪೊಳೆವ ಅರಳೆಲೆಯು ಅದು ಎಸೆವ ಶಶಿಯಾಗಿರಲು, ಅರಳೆಲೆ ಇತ್ತು, ಅದು ಚಂದ್ರನ ಥರ ಕಾಣ್ತಾ ಇತ್ತು. ಗಳದ ಇಲ್ಲಿ ಕಂಠದಲ್ಲಿ ವಿಷ ಆಯ್ತಲ್ಲ ನಂಜುಂಡ ಅವನು ಅಲ್ಲಿ, ಅದು ಹುಲಿ ಉಗುರಿನಂದವಾಗಿರಲು, ಅದು ಒಂಥರ ಹುಲಿ ಉಗುರಿನ ಥರ ಆಯ್ತು ಇಲ್ಲಿ. ಹೀಗೆ ಅವನು ಒಬ್ಬ ಶಿಶುವಾಗಿ ತೊಟ್ಟಿಲಲ್ಲಿ ಆಡ್ತಾ ಇದ್ದಾನೆ. ಬಂದಿರೋದೇ ಇವಳಿಗೆ ಮಗ ಆಗಬೇಕೆನ್ನುವ ಒಂದು ಬಹಳ ವಿಭಿನ್ನವೆನ್ನುವ ರೀತಿಯ, ವಿಶೇಷವೆನ್ನುವ ರೀತಿಯ ಆಶಯದಿಂದ ಅವನು ಕೂಡ ಬಂದಿದ್ದಾನೆ. ಹೀಗೆ ಇದ್ದಾಗ ಆದಿ ಆಧಾರವೇ ಉಡಿದಾರವಾಗಿರಲು, ಗಂಡು ಮಗುವಿಗೆ ಉಡಿದಾರ ಕಟ್ಟುವ ಸಂಪ್ರದಾಯ ಇದೆಲ್ಲವೂ ಬರ್ತವೆ. ಬಹಳ ಚೆನ್ನಾಗಿದೆ ಆ ವಿವರಗಳು, ನೀವು ನೋಡ್ತಾ ಹೋಗಿ. ವೇದವಾದಂಗಳೇ ಗೆಜ್ಜೆಗಳು ಆಗಿರಲು, ಬಟ್ಟ ಬಯಲೇ ತನಗೆ ತೊಟ್ಟಿಲಾಗು ಇರಲು, ಕಟ್ಟಿರ್ದ ಹಗ್ಗಗಳು ನೇಣುಗಳೇ ಆಗಮವಾಗಿರಲು, ಜ್ಞಾನ ಪ್ರಭಾವದಿಂ ಬೆಳಗುಮಯ ತಾನಾಗಿ, ನಾನಾ ಸುಚಾರಿತ್ರವೆಲ್ಲಂ ಅಂಗಮದಾಗಿ, ಮುಟ್ಟಿ ದೃಢವಾಗಿ ಸದ್ಭಕ್ತಿಯಂ ಪಿಡಿದಿರಲು. ಮುಟ್ಟಿ ಅಂದರೆ ಮುಷ್ಟಿ, ಮಗು ಮುಷ್ಟಿ ಹಿಂಗೆ ಬಿಚ್ಚಿರಲ್ಲ, ಹಿಂಗಿರತ್ತೆ. ಆ ಮುಷ್ಟಿ ವರ್ಣನೆ ನೋಡಿದ್ವಿ ಹೇಗೆ ಬಿಟ್ಟಿದ್ದಾನೆ, ದೃಢವಾಗಿ ಸದ್ಭಕ್ತಿಯಂ ಪಿಡಿದಿರಲು, ಅವು ಭಾಳ ಗಟ್ಟಿಯಾಗಿ ಸದ್ಭಕ್ತಿಯನ್ನು ಹಿಡ್ಕೊಂಡು ಬಿಟ್ಟಿದ್ದಾವೆ ಅಂತ ಆ ಮಗುವಿನ ಕೂಸಿನ ಮುಷ್ಟಿಗಳು. ತೊಟ್ಟಿಲಂ ತನಗೆ ತಾನೇ ತೂಗಿಕೊಳ್ಳುತ್ತಿರಲು, ಬಹಳ ಚೆನ್ನಾಗಿದೆ ಈ ತೊಟ್ಟಿಲು. ಶಿವನು ಮಲಗಿರುವ ತೊಟ್ಟಿಲು ತನಗೆ ತಾನೇ ತೂಗಿಕೊಳ್ತಾ ಇದೆ, ಈ ಜಗತ್ತು ಕೂಡ ತನಗೆ ತಾನೇ ತೂಗಿಕೊಳ್ತಾ ಇದೆ. ಎರಡೂ ಸ್ತರದ ಅರ್ಥಗಳನ್ನ ನಾವು ನೋಡ್ತಾ ಹೋಗ್ಬೋದು. ಇತ್ತ ಶಿವನಿರೆ ಅತ್ತಲ್ ಅಮ್ಮವ್ವೆ ಗೃಹದೊಳಂ, ತನ್ನ ಮನೆಯಲ್ಲಿದ್ದಾಗ ಚಿತ್ತಜಾರಿಯ ನೆನೆವುತಂ ತನ್ನ ಮನದೊಳು. ಅಂದರೆ ಚಿತ್ತಜ ಅಂದರೆ ಕಾಮ, ಅವನ ಅರಿ ವೈರಿ ಶಿವ, ಚಿತ್ತಜಾರಿ, ಚಿತ್ತಜಾರಿಯ ನೆನೆವುತಂ ತನ್ನ ಮನದೊಳಂ ಹಂಜಿಯ ಮಾಡುತ್ತಿರಲ್. ಮನಸ್ಸಿನಲ್ಲಿ ಶಿವನನ್ನು ನೆನೆಯುತ್ತಾನೆ, ಅವಳು ಹಂಜಿಯನ್ನು ಮಾಡ್ತಾ ಇದ್ದಾಳೆ. ಧ್ಯಾನ ಬೇರೆ ಅಲ್ಲ, ಕಾಯಕ ಬೇರೆ ಅಲ್ಲ. ಕಾಯಕದಲ್ಲಿ ಧ್ಯಾನ, ಧ್ಯಾನದಲ್ಲಿನೂ ಕಾಯಕ. ಹಂಜಿಯ ಮಾಡುತ್ತಿರಲ್ ಆಲಸ್ಯಂ ಅಂಕುರಿಸಿ ಅಂತ ಬರುತ್ತೆ. ಅವಳಿಗೆ ಒಂದು ರೀತಿಯಲ್ಲಿ ಸ್ವಲ್ಪ ಆಲಸ್ಯ ಬರುತ್ತೆ ಮೈಯಲ್ಲಿ. ಆವಾಗ ಏನಾಗುತ್ತೆ ಅಂದರೆ, ಬಹುಶಃ ಅವಳಿಗೆ ಸ್ವಲ್ಪ ಮಂಪರು ಬಂದಿರಬಹುದು. ಆವಾಗ ಅವಳಿಗೆ ಒಂದು ದರ್ಶನ ಕಾಣುತ್ತೆ, ಒಂದು ಚಿತ್ರ ಬರುತ್ತೆ ಮನಸ್ಸಿನಲ್ಲಿ. ನಾಗೇಶ್ವರ ಬರ್ತಾರೆ, ಬಂದು ಮಗನ ಬೇಡಿದೆಯವ್ವ, ಕಾನನದೊಳಗೆ ಆಹನೆ ಬಾ, ಮಿಗೆ ಕಾಡು ಕುರುಳತಃ ನೆವವಾಗಿ ನೀನು ಬಾ, ಶಿವ ನಿನಗೆ ಶಿಶುವಾಗಿ ಬಂದಹನೆ ತಾಯಿ ಬಾ, ಭವಹರಂ ಮಗನಾಗಿ ಬಂದಹನ್ ಬಾ, ಕಂಡ ಕನಸಿಂಗೆ ಹಿಂಡೇಳುವ ಪುಳಕಂಗಳಿಂ ಕೊಂಡಾಗ ಹೆಡಗೆಯಂ ಹರುಷಾಸ್ಪಂದಗಳಂ ನೇಹ ವಿರ್ದೆಡೆಗೆ ಮೋಹನ ವೈದಿ ಬರ್ಪಂತೆ ಅವಳು ಬರ್ತಾಳೆ. ಈಗ ಇಲ್ಲಿ ಒಂದು ಮಾತಿದೆ, ಅವನೇ ಹೇಳ್ತಾನೆ, ನೋಡು ನೀನು ನಿನಗಾಗಿ ಶಿವ ಬಂದಿದ್ದಾನೆ ಮಗುವಾಗಿ ಬಾ. ಹೇಗೆ ಬರ್ಬೇಕನ್ನೋದು ಇಲ್ಲಿ ಒಂದು ಪದ ಇದೆ, ಕಾಡು ಕುರುಳತಃ ನೆವವಾಗಿ ಅನ್ನೋ ಪದ. ಕಾಡು ಕುರುಳು ನಮ್ಮ ಉತ್ತರ ಕರ್ನಾಟಕದಲ್ಲಿ ಕಾಕುಳ್ಳು ಅಂತ ಹೇಳ್ತಾರೆ. ಹೊಲಗಳಿಗೆ ಹೋದಾಗ, ಅದರಲ್ಲೂ ಬೇಸಿಗೆ ಸಮಯದಲ್ಲಿ ಬರೀ ಕಟ್ಟಿಗೆ ತರೋದಲ್ಲ, ಕಾಕುಳ್ಳುಗಳನ್ನು ತರೋದು. ಅಂದರೆ ಹಸುಗಳು, ದನಗಳು ಸಗಣಿಗಳನ್ನು ಹಾಕಿರ್ತವೆ, ಅದು ಬಿಸಿಲಿಗೆ ಒಣಗಿಬಿಟ್ಟು ತಾನೇ ಕಾಡು ಕುರುಳು, ಕಾಕುಳ್ಳು. ಈ ಪದ ನೋಡಿ ಹೇಗಿದೆ. ಮತ್ತು ಈ ಜೀವನ ಹೇಗಿದ್ದಿದ್ರಬಹುದು ಅವಳಿಗೆ. ನೀನು ಹೇಗೂ ಕಾಕುಳ್ಳುಗಳು ಬೇಕಲ್ವಾ, ಕಾಡು ಕುರುಳುಗಳು ಬೇಕಲ್ವಾ, ಅದನ್ನು ತಗೊಂಡು ಬರ್ತೀನಿ ಅನ್ನೋ ನೆಪ ಮಾಡ್ಕೊಂಡು ಬಾ ಅಂದಾಗ ಅವಳು ಹೌದು ಅನ್ನಿಸ್ಬಿಟ್ಟು ಹೆಡಿಗೆಯನ್ನು ತಗೊಂಡು ಬಹಳ ಸಂತೋಷದಿಂದ, ಹೆಡಿಗೆ ಅಂದರೆ ಮತ್ತೆ ಪುಟ್ಟಿ, ಇವೆಲ್ಲ ಪದಗಳನ್ನು ಕೂಡ ನಾವು ನೋಡ್ಬೇಕು. ಮತ್ತೆ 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 ಇವುಗಳನ್ನು ಓದುವ ಉದ್ದೇಶ ಕೂಡ ಇದೆ. ಆ ಪದಗಳನ್ನು ಮತ್ತೆ ನಾವು ನೋಡಿದಾಗ, ನಮ್ಮ ಒಳಗೆ ತಗೊಂಡಾಗ ನಮ್ಮ ಭಾಷಾ ಶಕ್ತಿ ಮತ್ತೆ ವಿಸ್ತರಿಸುತ್ತೆ. ಅವಳು ಕಾಡಿಗೆ ಹೋಗ್ತಾಳೆ ಹೆಡಿಗೆಯನ್ನು ತಗೊಂಡು. ಇಲ್ಲಿ ಇನ್ನೊಂದು ವಿಷಯವನ್ನು ಸಣ್ಣದಾಗಿ ಪ್ರಸ್ತಾಪ ಮಾಡ, ಅದು ಹೇಗೆ ಯಾರು ಬಂದು ಕರೆದ್ರು? ಬಹುಶಃ ಅದು ಅಂತಃಪ್ರೇರಣೆ. ಈ ಅಂತಃಪ್ರೇರಣೆ ಅವಳ ಒಳಗೆ ಸ್ಫುರಿಸಿದ ಒಂದು ಭಾವ ಅದು ಇದಿರಬಹುದು. ಇದು ಸಾಧ್ಯ ಕೂಡ ಎನ್ನುವುದು ನಮಗೆ ಅನೇಕ ಈ ಬಗೆಯ ಕಾವ್ಯಗಳ ಒಂದು ಅಂತಸ್ಥದಲ್ಲಿ ಪ್ರವೇಶ ಮಾಡಿದಾಗ ಅನಿಸುತ್ತೆ ಕೂಡ. ಯಾಕಂದರೆ ಇಡೀ ವಿಶ್ವವೇ ಒಂದು ಪ್ರಜ್ಞೆ, ಆ ಪ್ರಜ್ಞೆಯೊಳಗೆ ನಾವೆಲ್ಲರೂ ಇರುವಂಥವರು. ಆದ್ದರಿಂದ ಇದು ತುಂಬ ತುಂಬ ಅತ್ಯಂತ ಸೂಕ್ಷ್ಮ ಮತ್ತು ಸುಂದರ ಸ್ಪಂದನೆ ಉಳ್ಳ ವಿಶ್ವದಲ್ಲಿ ನಾವಿದ್ದೀವಿ. ಅದರಿಂದ ಅವಳಿಗೆ ಆ ವಿಶ್ವಶಕ್ತಿ ಏನು ಮಾಡ್ತಾ ಇದೆ ಅನ್ನೋದು ಆ ವಿಶ್ವಶಕ್ತಿಯ ಧ್ಯಾನದಲ್ಲೇ ಇರುವಂತಹ ವ್ಯಕ್ತಿತ್ವ ನಮ್ಮವರಿಗೆ ಗೊತ್ತಾಗಿ ಅವಳು ಹೋಗಿರ್ತಾಳೆ ಅಂತ.
ಹೀಗೆ ಇವಳು ಶಿವನನ್ನು ಅರಸಿ, ಮಗುವಾಗಿರುವ ಶಿವನನ್ನು ಅರಸಿ ಜಗನ್ಮಯನ ಭಕ್ತೆ ತಾಂ ಕರೆಯುತ್ತಿದ್ದಳ್ ಮುಕ್ತಿಯವನ ಸಚ್ಚರಿತೆ ತಾಂ. ಬಂದವಳು ಹೇಗೆ ಕರೀತಾಳೆ ಅನ್ನೋದು ಬಹಳ ಮುದ್ದಾಗಿದೆ ಆ ಪದ. ಇಲ್ಲಿ ತಾಯಿ ಮಗುವಿನ ಭಾವ ಇನ್ನೂ ಹೆಚ್ಚು ಉತ್ಕಟವಾಗಿ ಚಿತ್ರಿತವಾಗಿದೆ. ಏ ಶಿವನೇ, ಬಾ ಶಿವನೇ, ಕೂ ಶಿವನೇ, ಆ ಶಿವನೇ, ಈ ಕೆಲವೇ ಸ್ವರಗಳನ್ನು, ಕೆಲವು ಸರಳ ವ್ಯಂಜನಗಳನ್ನು ಬೆರೆಸಿ ಅವನು ಚಿತ್ರಿಸ್ತಾ ಇದ್ದಾನೆ. ಏ ಶಿವನೇ, ಬಾ ಶಿವನೇ, ಕೂ ಶಿವನೇ, ಆ ಶಿವನೇ, ಬೇರೆ ಭಾಷೆನೇ ಬರ್ತಾ ಇಲ್ಲ, ಯಾಕಂದ್ರೆ ಅಷ್ಟೊಂದು ಭಾವೋತ್ಕಟದಲ್ಲಿ ಅವಳಿದ್ದಾಳೆ. ನಾಗೇಶ ಬಾರಯ್ಯ ನೀನು ನನ್ನಯ ಮಗನು. ನಾಗೇಶ ಅಂದರೆ ಶಿವನೇ ಅಲ್ಲಿ ಅವಳು ಸಂಪೂರ್ಣ ತಾಯಿಯಾಗಿ ನೋಡ್ತಾ ಇರುವ ಒಂದು ಸನ್ನಿವೇಶ ಅದು. ನಾಗೇಶ ಬಾರಯ್ಯ ನೀನು ಎನ್ನಯ ಮಗನು, ಆಗಯ್ಯ ನಿನ್ನೊಳಗೆ ಮುನಿದೆ ನಾನಯ್ಯ ನಾನು. ಆವಾಗ ನಾನು ನಿನಗೆ ಸಿಟ್ಟು ಮಾಡಿಕೊಂಡಿದ್ದೆಪ್ಪ, ಈಗಿಲ್ಲ ಬಾ. ಏನು ನಟ್ಟಡವೆಯೊಳು ತಾನೊಬ್ಬಳೇ ಬರಲು, ತನ ತನಗೆ ಹರಿಣ ಸಾರಂಗ ಹರಿಯುತ್ತಿರಲು, ಹಿಂದೆ ಮರಿಗಳು ಹತ್ತಿ ಬೆನ್ನಲ್ಲಿ ಬರುತ್ತಿರಲು, ನೊಂದು ಅಕ್ಕಟ ಮಕ್ಕಳಿಲ್ಲದೆ ಇಹುದು ಎನ್ನಲು, ನಿನ್ನ ತಾಗುವುದು ನಾಗೇಶನೀ ಮೃಗಗಳು ಎನ್ನ ಪುಟ್ಟಿಸಿದಾದ ಯಾಕಯ್ಯ ಮೃಗಗಳು ಕೋಡಂಗಗಳು ತಮ್ಮ ಮರಿಯ ಹೊಟ್ಟೆಯೊಳಗೆ ಇಕ್ಕಿ ಓಡಿ ಕೊಂಬಿಗೆ ಪಾರಲವ ಕಂಡು ಮನವುಕ್ಕಿ, ಅಯ್ಯಯ್ಯ ಶಿವನೇ ವಾನರದಿಂದ ಕಡೆಯಾದೇನೆ. ಅವಳು ಕೇಳ್ತಾಳೆ, ಅಪ್ಪ ಯಾಕೆ ನಿನ್ನನ್ನು ನಾನು ಮಗುವಾಗಿ ಪಡಿತಾ ಇದ್ದೇನೆ, ಇಲ್ಲಿ ಹುಟ್ಟಿಸ್ಬಿಟ್ಟಿದ್ಯಾ, ಈ ಕಾಡು ಮೃಗಗಳ ಜೊತೆಗೆ ಅನ್ನೋ ರೀತಿನಲ್ಲಿ ಹುಟ್ಟಿಸಿದೀಯಾ. ಆದರೆ ನೋಡು, ಒಂದು ಕೋತಿ, ಒಂದು ಕೋಡಂಗ ತನ್ನ ಮಗುವನ್ನು ಅಪ್ಪಿಕೊಂಡು ಅಥವಾ ಮಗು ತನ್ನ ತಾಯಿಯನ್ನು ಅಪ್ಪಿಕೊಂಡು ಎಷ್ಟು ಪ್ರೀತಿಯಿಂದ ಹೋಗುತ್ತೆ. ನನಗೆ ಆ ಒಂದು ಅವಕಾಶ ಇರಲಿಲ್ಲಲ್ಲಯ್ಯ, ಅದಕ್ಕೆ ನನಗೆ ನೀನು ಮಗನಾಗಿ ಬೇಕು, ಇಲ್ಲದೆ ಹೋದರೆ ನನ್ನ ಜನ್ಮ ಆ ಕೋಡಂಗಿಗಿಂತಲೂ ಕಡಿಮೆ ಆಗುತ್ತಲ್ವಾ ಅಂತ ಹೇಳ್ತಾಳೆ. ಅವಳು ಹೇಳ್ತಾಳೆ ನೋಡಿ.